ನಮಸ್ಕಾರ ಸ್ನೇಹಿತರೆ, ಇವಾಗ ನೋಡ್ರಿ ಇವತ್ತು ರಾಣೇಬೆನ್ನೂರು ಜಾನುವಾರು ಮಾರ್ಕೆಟ್ ಒಳಗದವಿ. ಆ, ಇವಾಗ ಇರೋದಿಲ್ದು ಕುರಿ ಮಾರ್ಕೆಟ್. ಮಾರ್ಕೆಟ್ ಭಾಳ ರಶ್ ಐತಿ. ಆ, ಕುರಿ ಮಾಲ್ ಏನು ಓಕೆ ಅಂತ ಪರಿ ಬಂದತ್, ಒಂದ್ ಲೆಕ್ಕಕ್ಕೆ ಮೀಡಿಯಂ ಐತಿ. ದಸರಾ ಅಲ್ಲ. ಆ ಕಡೆ ಹಿಂದಿರೋದ್ ರಶ್ ಎಲ್ಲ ಅದು ನಿಮಗೆ ಕಾಣೋದ ಆಕಳು ಮಾರ್ಕೆಟ್ ಅದ. ಇದು ಕುರಿದು ಈ ಕಡೆ ಐತಿ. ಮತ್ ಕುರಿದು ಬರ್ರಿ ಅಣ್ಣಾರಿಗೆ ಎಲ್ಲರಿಗೂ ಕೇಳೋಣ ಕುರಿ ಏನ್ ರೇಟ್ ನಡ್ದಾವ ಅಂತಂದು.
ನೋಡ್ರಿ ಇಲ್ಲೊಂದು ಐತಿ ಅಣ್ಣ. ಹಲಾಗ ಏನೈತಿ ಇದು?
ಎರಡಲ್ಲ.
ಎಷ್ಟು?
ಎರಡಲ್ಲ.
ಎರಡಲ್ಲ ಎರಡಲ್ಲ ಅಂತ ನೋಡ್ರಿ ಇದು. ವ್ಯಾಪಾರ ಅಣ್ಣ, ವ್ಯಾಪಾರ ಹೇಳ್ತೀರಿ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಅಂತ ನೋಡ್ರಿ ಇದು. ಫೈನಲ್ ಅಣ್ಣ ಎಷ್ಟಕ್ಕೆ ಬಂದ್ರೆ ಬಿಡೋದು ಇದು?
ಇಪ್ಪತ್ನಾಲ್ಕು ಬಂದ್ರೆ ಬಿಡೋದು ನೋಡಿ.
ಇಪ್ಪತ್ನಾಲ್ಕು ಬಂದ್ರೆ ಬಿಡೋದು ಅಂತ ನೋಡ್ರಿ ಅಣ್ಣ. ಟೈಮ್ ಆಗೈತಿ ಇವತ್ತು ಸ್ನೇಹಿತರೆ. ವ್ಯಾಪಾರಸ್ಥ ಕುರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಒಂದೊಂದ ಕಡೆ ಅದಾವು. ಅಣ್ಣ ನಿಮ್ದ ಇದು? ಅಲ್ಲ, ಓಕೆ ಸರಿ ಅಣ್ಣ. ಅದ ನೋಡ್ರಿ. ಮತ್ತು ದಿಳಪಣ್ಣ ಇವು ಎರಡು ಹೌದಾ? ಓಕೆ, ಏನಾಯ್ತು ವ್ಯಾಪಾರ ಇದು? ಮೂವತ್ತೈದು. ಬೋಡ ಮೂವತ್ತೆರಡು. ಓಕೆ, ಫೈನಲ್ ಎಷ್ಟು ಬಂದ್ರೆ ಬಿಡೋದ್ರಿ? ಯಾವ್ದು ಕೊಂಬ? ಹಾಂ, ಮೂವತ್ತೈದು ಇಪ್ಪತ್ತೆರಡು. ಓಕೆ ಸರಿ, ಇಪ್ಪತ್ತೆಂಟು. ಓಕೆ, ಇಪ್ಪತ್ತೆಂಟು ಅಂತ ನೋಡ್ರಿ ಇವರು ಜಳಪ್ಪನಾರ ಅದಾರಲ್ಲ. ಓಕೆ ನೋಡ್ರಿ ಅದಾವ ಎಲ್ಲ ಅಲ್ಲೇ. ಅಣ್ಣ ಇದೇನು ತಗೊಂಡ್ರೆ ತಗೊಂಡ್ರೆ ಕೊಡೋದು?
ಕೊಡೋದು
ಓಕೆ, ಅಲ್ಲ ಹಲ್ಲು
ನಾಲ್ಕಲ್ಲ.
ನಾಲ್ಕಲ್ಲ ಅಂತ ನೋಡ್ರಿ ಇದು. ಓಕೆ ಅಲ್ಲ, ಏನು ಹೇಳ್ತೀರಿ ವ್ಯಾಪಾರ?
ಮೂವತ್ತು ಸಾವಿರ.
ಮೂ ಮೂವತ್ತು ಫೈನಲ್.
ಮೂವತ್ತು. ಫೈನಲ್ ಒಂದು ಇಪ್ಪತ್ತಾರು ಆತು.
ಓಕೆ, ಯಾವ ಊರವರು?
ಇಲ್ಲೇ ತಾಂಡ, ಗಂಗಾಲ್ ತಾಂಡ.
ಯಾವ ತಂಡ? ಗಂಗಾಜಲ್ ತಂಡನ?
ಹಾಂ,
ಓಕೆ, ಗಂಗಾಜಲ್ ತಂಡದಾರ ಅಂತ ನೋಡ್ರಿ ಅಣ್ಣಾರು. ಎಷ್ಟು ಸಲ ಐತಣ್ಣ? ಆರಲ್ಲ ಅಣ್ಣ?
ಆರಲ್ಲ.
ಆರಲ್ಲ. ಓಕೆ ಸರಿ ಅಣ್ಣ. ಓಕೆ ಅಣ್ಣ, ನೀವೇನು ವ್ಯಾಪಾರಸ್ತ್ರ ಏನು ಮನ್ಯಾಗ ಮೇಯ್ಸಿದ್ದ? ಸರಿ, ಹಾಂ ಹಾಂ ಸರಿ ಅಣ್ಣ.
ಮನ್ಯಾಗ ಮೇಯ್ಸಿದ್.
ಓಕೆ, ಮತ್ತೆ ನೋಡ್ರಿ ಇದು ಒಂದು ಅಣ್ಣ, ಇದು ಹಲ್ಲ ಹಲ್ ಮಾಡಿಲ್ಲ, ಮರಿ ಕುರಿ ಇನ್ನು.
ಅಲ್ಲಿ ಮಾಡಿಲ್ಲ.
ಏನೈತಿರಿ ವ್ಯಾಪಾರ?
ಇಪ್ಪತ್ತೆಂಟು ಹೇಳ್ತಾರೆ.
ಹಾಂ, ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಓಕೆ, ಚಲೋ ಐತೆ ನೋಡ್ರಿ ಮರಿ ಇದು, ಅಡ್ಡಿ ಇಲ್ಲ. ಓಕೆ, ಫೈನಲ್ ಲಾಸ್ಟ್ ಎಲ್ಲಿ ಮಟ್ಟ ಬಂದ್ರೆ ಕೊಡೋದು ಇದು?
ಐದು ಬಂದ್ರೆ ಕೊಡ್ತಾನೆ ರೀ.
ಇಪ್ಪತ್ತೈದು. ಓಕೆ, ನಿಮ್ಮ ಹೆಸರು?
ಮಾಲ್ತೇಶ್.
ಮಾಂತೇಶ್ ಅಣ್ಣಾರ ಅಂತ ನೋಡ್ರಿ ಅವ್ರು. ಓಕೆ, ಅದ ನೋಡ್ರಿ ಇಲ್ಲಿ ಮರಿ ಅದಾವ ಇವತ್ತು ಭಾಳ ಮರಿ ಭಾಳ ನೋಡ್ರಿ.
ಬೇ ಮರಿ ಒಯ್ತಿ ಅದ್ನ ಗಟ್ಟಿ ಇರೋದು ಗಟ್ಟಿ ಇರೋದಂತ.
ಇಲ್ಲಿ ವ್ಯಾಪಾರಸ್ಥರ ಕಾಣವಲ್ರಿ ಯಾರು ಅಣ್ಣಾರು. ಇಲ್ಲೊಂದು ಐತಿ ನೋಡ್ರಿ, ಚಲೋ ಐತಿ ಮರಿ ಕುರಿ ಅನಿಸ್ತದೆ ಇದು. ಕೇಳಂಬರ್ರಿ ಅಣ್ಣ, ಇದೇನು ಮರಿ ಕುರಿನಾ ಇದು?
ಹಾ ಮರಿ
ಮರಿ ಕುರಿ. ಓಕೆ, ಹಲ್ಲು
ಅಲ್ಲ ಮರಿ ಕುರಿಯಣ್ಣ, ಅಲ್ಲ ಹಚ್ಚಿಲ್ಲ.
ಅಲ್ಲ, ಸಾರಿ, ಹಾಂ ನಾನು ಓಕೆ ಅಲ್ಲ ಚಿಲ್ಲ ಅಲ್ಲ. ಓಕೆ, ವ್ಯಾಪಾರ ಹೇಳ್ತೀರಿ? ವ್ಯಾಪಾರ
ವ್ಯಾಪಾರ ಅಣ್ಣ ಇಪ್ಪತ್ತು ಸಾವಿರ ಆಯ್ತು.
ಎಷ್ಟು ಫೈನಲ್?
ಇಪ್ಪತ್ತು ಹೇಳಣ್ಣ.
ಅಲ್ಲ ಅಣ್ಣ, ಫೈನಲ್ ಎಷ್ಟಕ್ಕೆ ಹೋದ್ರೆ ಬಿಡೋದಿದೆ?
ಇದು ಅಣ್ಣ ಬಿಡೋದಂದ್ರೆ ಹದಿನೈದು ಸಾವಿರ ಬಂದು.
ಹಾಂ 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 ಸರಿ ಅಣ್ಣ. ನಾನು ಆಕಳ ಎತ್ತಿನೂ ಮಾಡಿ ಬಂದನಲ್ಲ, ಅಲ್ಲಿ ಕೇಳಿ ಕೇಳಿ ನನಗೆ ಮತ್ತೆ ನಾನಾ ಮರಿ ಕುರಿ ಅಂತ ಮತ್ತೆ ಹಲ್ ಕೇಳ್ತಾನೆ ನಾನು. ಓಕೆ ಸ್ನೇಹಿತರೆ, ಆಕಳ ಎತ್ತಿನೂ ಮಾಡಿ ಅಲ್ಲಿ ಕೇಳಿ ಕೇಳಿ ನಾನಾ ಮರಿ ಕುರಿ ಅಂದು ಮತ್ತೆ ಹಲ್ ಕೇಳ್ತಾನೆ ನೋಡ್ರಿ. ಓಕೆ, ನೆಕ್ಸ್ಟ್ ಒಂದು ಎರಡು ನೋಡ್ರಿ ಅಲ್ಲಿ ಅಣ್ಣ.
ಒಳ್ಳೆ ಮೋಟ ಐತಿ.
ಸ್ನೇಹಿತರೆ ಇಲ್ಲ ನೋಡ್ರಿ, ಇಲ್ಲಿ ವ್ಯಾಪಾರಸ್ತ್ರ ಇಲ್ಲ ಅದ್ರ ಮುಂದೆ ಟಗರ್ ಮರಿ ಮುಂದೆ. ಅಣ್ಣ ಇದು ಕೊಡೋದ ವ್ಯಾಪಾರ ಆಗೈತಿ? ಆಗೈತಿ. ಎಷ್ಟು ಅಲ್ಲಿಂದ ಏನು ಎಷ್ಟಾಗತ್ತ ವ್ಯಾಪಾರ? ಇಪ್ಪತ್ತೆರಡು. ಇಪ್ಪತ್ತೆರಡು. ಇಲ್ಲ ನಿಮ್ದಲ್ಲ, ಮರಿದಷ್ಟೇ, ನಿಮ್ದಲ್ಲ ಮರ. ಇಪ್ಪತ್ತೆರಡಕ್ಕೆ ಆಗೈತೆ. ಏನು ಮರಿ ಕುರಿನ? ಎರಡಲ್ಲ, ಎರಡಲ್ಲ. ಓಕೆ ಸರಿ, ಹ್ಞೂ ಎರಡಲ್ಲ ನೋಡ್ರಿ. ಹಾಂ ಹಾಂ ಅಣ್ಣ ಇದು ಯಾರ್ದು, ನಿಮ್ದ? ಅಲ್ಲ ಯಜಮಾನ್ರ, ಇದು ಹಲ್ಲ ಎಷ್ಟಲ್ಲ ಆಗೈತಿ? ಬಾಯ್ ಆ
ಬಾಯ್ಗುಡ ಐತಿ.
ಎಂಟಲ್ಲ. ಓಕೆ, ಏನೈತ್ರಿ ವ್ಯಾಪಾರ? ಮೂವತ್ತೆಂಟು. ಏನಿದು ಬೀಜಕ್ಕೆ ಬಿಟ್ಟಿದ್ದೆ ಏನ್ರಿ ಇದು? ಹಾಂ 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 ಓಕೆ, ಬೀಜಕ್ಕೆ ಬಿಟ್ಟಿದೆ ಅಂತ ನೋಡ್ರಿ. ಎಲ್ಲ ಇದು ವ್ಯಾಲಿಡಿಟಿ ಮುಗ್ದೈತಿ, ನೆಕ್ಸ್ಟ್ ಕಟಗರಿಗೆ ಹೋಗೋದ ಇದು ಈಗ. ಹಾಂ ಹೌದಾ? ಹಾಂ, ಇನ್ನು ಬಿಟ್ರೆ ಹಾರ್ತದ ಇನ್ನು. ಹಾಂ ಇಲ್ಲ ರೀ, ಅದನ್ನ ಅಷ್ಟೇ ತೋರ್ತಾ ಇದ್ದೇನೆ ನೋಡ್ರಿ. ಇವು ಎರಡು ಅದಾವ ಇಲ್ಲಿ ನೋಡ್ರಿ, ಜೊತೆ ಅದಾವ ನೋಡ್ರಿ. ಅಪ್ಪಿ ಏನಿದೆ, ಏನು ಹಾಲು ಮಾಡೈತ ಅದು?
ಹಾ, ಅಲ್ಲಿ ಮಾಡ್ತಾರೆ. ಅಲ್ಲಿ ಮಾಡಿ ಎರಡು ಹಲ್ ಐತೆ.
ಎಷ್ಟು ಎಷ್ಟು ಅಲ್ಲ? ಎರಡಲ್ಲ. ಇದು ಎಷ್ಟಲ್ರಿ?
ಯಾವ್ದ್ರಿ? ಅದು ಎರಡು ಹಲ್ ಐತಿ.
ಇದು ಎರಡಲ್ಲ. ಓಕೆ, ವ್ಯಾಪಾರ ಜೊತೆ ಏನು ಹೇಳ್ತೀರಿ ವ್ಯಾಪಾರ?
ಏ ಹೇಳಕ್ರಿ, ಇಡ ಬರ್ತದ. ಜೊತಿನ ಮೂವತ್ತೊಂಬತ್ತು ಹೇಳ್ತಾವ್ರಿ.
ಮೂವತ್ತೊಂಬತ್ತು ಫೈನಲ್?
ಫೈನಲ್ ಮೂವತ್ತೆಂಟು ಬಂದ್ರೆ ಬಿಡ್ತಾವ ನೋಡಿ.
ಮೂವತ್ತೆಂಟು ಬಂದ್ರೆ ಕೊಡ್ತಾರಂತ ನೋಡ್ರಿ. ಓಕೆ ಸರಿ,
ಫೈನಲ್ ಮೂವತ್ತೆಂಟು ಅಂತ್ರಿ.
ಹ್ಞೂ ರೀ, ಸರಿ ರೀ ಅಣ್ಣ.
ಮತ್ ನಾವ್ ಕೇಳಂಗಿಲ್ಲ ಅವ್ರು.
ಓಕೆ, ಮತ್ತೆ ನೋಡ್ಕೊಂಬ ಬರ್ರಿ ಇಲ್ಲಿ. ಅಣ್ಣ ಇದು ಎಷ್ಟಿದು? ನಾಲ್ಕಲ್ಲ ಏನ್ರಿ? ಎರಡಲ್ಲ. ಓಕೆ, ಎರಡಲ್ಲ ಅಂತ ನೋಡ್ರಿ. ಇದು ವ್ಯಾಪಾರ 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 ಏನು ಹೇಳಣ್ಣ? ಏ ನೀವು ವ್ಯಾಪಾರ ಹೇಳಿಲ್ಲ, ನಾ ಹೆಂಗಣ್ಣ ಕೇಳಿ ಹೇಳಣ್ಣ. ಯೂಟ್ಯೂಬಿಗೆ ಅಣ್ಣ ಹೇಳಿ, ಯೂಟ್ಯೂಬ್ ಯೂಟ್ಯೂಬಿಗೆ.
ಹಾ ರಜಾ.
ಇಪ್ಪತ್ತೊಂದು ಹೆಚ್ಚು ಕಮ್ಮಿ ಆಕೈತಿ. ಸರಿ ಅಣ್ಣ, ಓಕೆ ಸರಿ. ಒಂದೈತಿ ನೋಡ್ರಿ ಸ್ನೇಹಿತರೆ, ಬರ್ರಿ ಇಲ್ಲಿ. ಅಣ್ಣ ಇದು ಯಾರ್ದಿದೆ ಮರಿ? ಓಕೆ ಇವ್ರದ್ದು ಅಣ್ಣ. ಇದು ಎಷ್ಟು? ಇದು ಎರಡಲ್ಲ ಮರಿ ಕುರಿನ? ಎರಡಲ್ಲ ಮರಿ ಕುರಿ.
ಅಣ್ಣ ಮರಿ ಕುರಿ ಅದ ಇನ್ನು
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ಮೂರು ಸಾವಿರ ಹೇಳ್ತಾವಣ್ಣ.
ಇಪ್ಪತ್ತ್ಮೂರು ಫೈನಲ್?
ಫೈನಲ್ ಇಪ್ಪತ್ತೊಂದು ಬಂದ್ರೆ ಕೊಡ್ತೇವೆ
ಇಪ್ಪತ್ತೊಂದು ಬಂದ್ರೆ ಕೊಡ್ತಾರ ನೋಡ್ರಿ. ಓಕೆ ಅಣ್ಣ, ಇದೇನು ಅಮೀನಗಡ ಕ್ರಾಸ್ ಐತೆ ನಮೀನ್?
ಅಣ್ಣ. ಅದು ಜಾಲ್ ಮರಿ ಕ್ರಾಸ್ ಅಲ್ಲ, ಜಾಲ್ ಮರಿ.
ಹಾಂ ಹಾಂ ಜಾಲ್ ಮರಿನ. ಓಕೆ ಸರಿ ಅಣ್ಣ, ಓಕೆ. ನೋಡಿ ಸ್ನೇಹಿತರೆ, ಬರ್ರಿ ಇಲ್ಲಿ ಹೋಗೋಣ ಹಂಗ ಹಿಂಗ ನೋಡ್ಕಂತ ಮಾರ್ಕೆಟ್ ನೋಡ್ರಿ. ಕಟ್ ಮಾಡೋದು ಬೇಡ ಇವತ್ತು, ವಿಡಿಯೋ ಕಟ್ ಮಾಡಿಲ್ಲ ಏನಿಲ್ಲ. ಹೋಗ್ ಬರ್ರಿ ಹಂಗ ಹಂಗ ನೋಡ್ರಿ ಇಲ್ಲಿ ಅದ ನೋಡ್ರಿ ಅಣ್ಣಾರ ಅದಾರ ಇಲ್ಲಿ. ಅಣ್ಣಾರ ಕಟಿಂಗ್ ಮಾಲ್ ಕಟಿಂಗ್ ಮಾಲ್ ತಂದಾರ ಅಣ್ಣಾರ. ಅಣ್ಣ ಏನ್ ರೇಂಜ್ನಾಗ ಅದಾವ ಎಲ್ಲವು? ಎಲ್ಲ ಏನ್ ರೇಂಜ್ನಾಗ ಅದಾವು?
ಹದಿನೆಂಟುವರೆ, ಹದಿನೇಳುವರೆ.
ಹದಿನೇಳುವರೆ. ಓಕೆ, ಹದಿನೆಂಟು ಹದಿನೇಳುವರೆ. ಓಕೆ ಸರಿ ಅಣ್ಣ. ಶಿಕಾರಿಪುರಕ್ಕೆ ಹೋಗಿದ್ದೆ ಅಣ್ಣ ಮೊನ್ನೆ? ನಿನ್ನೆ ಮೊನ್ನೆ ಶನಿವಾರ ಅಲ್ರಿ?
ಹಾ.
ಸರಿ ಸರಿ.
ಅಣ್ಣ ಇವು ಎರಡು ಹೌದಾ ಮರಿ ಕುರಿ? ಏನ್ ಏನೈತ್ರಿ ವ್ಯಾಪಾರ?
ಹ್ಞೂ ನಮ್ಮ ಹದಿನೆಂಟುವರೆ ಹೇಳಿ ಅಣ್ಣ.
ಹದಿನೆಂಟುವರೆ. ಓಕೆ ಸರಿ.
ಕೊಡೋದ
ಕೊಡೋದ ಫೈನಲ್?
ಕೊಡೋದು ಹದಿನೇಳುವರೆ ಹದಿನೇಳುವರೆ.
ಹಾಂ ಹದಿನೇಳುವರೆ. ಎರಡು ಒಂದೇ ರೇಟ?
ಯಾವ ಊರವ್ರು?
ಯಾವ್ದಣ್ಣ?
ಚಳಿಗಾರ ಅಣ್ಣ.
ಚಳಗೇರ.
ಫೋನ್ ನಂಬರ್ ಬೇಕಾದ್ರ ಫೋನ್ ನಂಬರ್ ಹೇಳ್ರಿ.
ಹಾಂ
ಫೋನ್ ನಂಬರ್ ಅಲ್ಲ
ಫೋನ್ ನಂಬರ್ ನೆನಪೈತೆ?
ಇಲ್ಲ ಅಣ್ಣ.
ಅಲ್ರಿ, ವಾಟ್ಸಪ್ ನಂಬರ್ ಹೇಳ್ರಿ.
ಓಕೆ ಅಣ್ಣ, ಇವು ನಿಮ್ಮವ? ಇವು
ಇಲ್ಲಲ್ರಿ, ಇರೋ ಅವು ಹುಲಿ ಅಂತ ಬಂದಾನ ಇವ್ರು.
ಯಾವ? ಇವು ಇವು ನಿಮ್ಮವ ಅಲ್ಲ? ಇವೇನು ಕಟಿಂಗ್ ಮಾಲ?
ಹಾ, ಜೋಳ ಮರಿ ಅವು, ದೊಡ್ಡ ಜೋಳ.
ಹಾಂ ಏನೈತ್ರಿ ವ್ಯಾಪಾರ? ಹಾಂ ವ್ಯಾಪಾರ
ವ್ಯಾಪಾರನ ಹನ್ನೊಂದು ಸಾವಿರದಂಗ.
ಹನ್ನೊಂದು ಸಾವಿರ. ಓಕೆ, ಹನ್ನೊಂದು ಸಾವಿರ ಹಂಗ ನೋಡ್ರಿ ಕಟಿಂಗ್ ಮಾಲ. ಓಕೆ ನೋಡ್ರಿ ಕಟಿಂಗ್ ಮಾಲ್ ಇವು ಇಲ್ಲಿ ನೋಡ್ರಿ ಎಷ್ಟು ಅದಾವ ಇಲ್ಲಿ, ಬರೋಬ್ಬರಿ ಅದಾವ ಮರಿ ಇಲ್ಲಿ. ಹೌದಾ ಅಣ್ಣ? ಇದು ಓಸು ಹೌದಾ ನಿಮ್ಮವ?
ಅವನವ್ರಿ
ಅಣ್ಣ ಇವು ಓಸು, ಇದು ನಿಮ್ದು ಒಂದನಾ ಏನು ಓಸು ಹೌದು? ಓಕೆ, ಏನು ವ್ಯಾಪಾರ ಏನು ರೇಟ್ ಅದ ರೇಟ್?
ಅಲ್ಲದ ನೋಡ್ರಿ
ಅಲ್ಲಣ್ಣ ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವ?
ಅವನ್ ಕೇಳ್ರಿ ಕೆಂಪಂಗಿ ಅಲ್ಲ.
ಏ ಅವ್ರದ್ದು ನಡೀತದ, ನಿಮ್ದು ಮಾಡಂಗಿಲ್ಲ, ಹಂಗ ವ್ಯಾಪಾರ ಹೇಳ್ರಿ. ಅಲ್ಲಣ್ಣ ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವ?
ನಾ ಮಾಡಂಗಲ್ಲ, ಅವನ್ ಕೇಳ.
ಏ ಹದಿನಾರುವರೆ ಹೇಳಿದೋಣ.
ಹದಿನಾರುವರೆ. ಎಲ್ಲ ಒಂದೇ ರೇಟ?
ಅದಾವಣ ಮರಿ ಎದ್ದಿದ್ದಂಗ ಹದಿನಾರುವರೆ, ಹದಿನೇಳು, ಹದಿನಾಲ್ಕುವರೆ.
ಹಾಂ ಹಾಂ ಕಟಿಂಗ್ ಎಲ್ಲ ಕಟಿಂಗ್ ಮಾಲ. ಸರಿ ಅಣ್ಣ, ಓಕೆ
ಐತಿ ಮತ್ ಮನೆ ಹೋಗೈತಿ ಸದ್ ಗಿದ್ದಿ ವಿಚಾರ ಮಾಡಿ.
ಸ್ನೇಹಿತರೆ. ಅಪ್ಪಿ ಏನು ರೇಂಜ್ನಾಗ ಅದಾವ ಎಲ್ಲ?
ಇವ್ರಿ ಯಾವ್ರಿ ಯಾವ ಬಸ್ರಿ?
ಎಲ್ಲ ಹಂಗ ಅಂದಾಜ ಹಂಗ ಅಂದಾಜ ಹತ್ತು ಹನ್ನೆರಡು ಹದಿಮೂರು ಈ ರೇಂಜ್ನಾಗ ಅಂತಂದು.
ಹನ್ನೆರಡುವರೆ. ಇವು ಅದಾರ ಬರೀ ಹನ್ನೆರಡುವರೆ ಸಾವಿರ ನೋಡ್ರಿ.
ಇವು ಎಲ್ಲ ಎಲ್ಲ ಒಂದೊಂದು ಹನ್ನೆರಡುವರೆ ಹನ್ನೆರಡುವರೆ ಹನ್ನೆರಡು ಹನ್ನೊಂದುವರೆ ರೇಂಜ್ನಾಗ ಅದಾವ.
ಇವು ಎಂಟೂವರೆ ಹಂಗ್ರಿ.
ಇವು ಎಂಟೂವರೆ ಹಂಗ ಅದಾವ. ಓಕೆ, ಕಟಿಂಗ್ ಮಾಲ್ ಕಟಿಂಗ್ ಮಾಲ್ ನೋಡ್ಬಿಡ್ರಿ ಇವು.
ಹ್ಞೂ ರೀ. ಇವು ಕ್ಯಾನಲ್ ರೀ ಇವು ಏಳುವರೆ ರೀ ಕ್ಯಾನಲ್ ರೀ.
ಹಾ ಏಳುವರೆ. ಓಕೆ, ಕಟಿಂಗ್ ಮಾಲ್ ನೋಡ್ರಿ, ಬರೋಬ್ಬರಿ ಅದಾವ ಕಟಿಂಗ್ ಮಾಲ್ ಇವತ್ತು.
ಇವು ಕನ್ಯಾ ಎದ್ರು ನೋಡ್ರಿ.
ನಡಿ ಅಣ್ಣ, ಅವ್ನ ಕ್ಯಾರ್ಲಿ ಬೀರೇಶ್.
ಹಾ ಹೆಸರೇನ್ರಿ? ಬೀರೇಶ್ ಅಂತ ನೋಡ್ರಿ. ಯಾವ ಊರ್ರಿ?
ಚಳಗೇರಿ.
ಚಳಗೇರಿ. ಓಕೆ ಸರಿ ಅಣ್ಣ.
ಅವ್ನ ನಂಬರ್ ಹೊಡ್ಕರ್ರಿ, ಅವ್ನ ನಂಬರ್ ನಂಬರ್ ಹೊಡ್ರಿ.
ಹಾ ನಂಬರ್ ನಂಬರ್ ಹೇಳ್ತೀರಿ? ಹೇಳ್ರಿ ಹೇಳ್ರಿ, ನಡೀತೈತಿ ನೋಡ್ರಿ. ಕಟಿಂಗ್ ಮಾಲ್ ತಗೊಂಬರ್ತಾರೆ ಇವರು. ಕಟಿಂಗ್ ಮಾಲ್ ನಂಬರ್ ಹೇಳ್ರಿ ನಿಮ್ದು.
ತೊಂಬತ್ತೆಂಟು ಎಂಬತ್ತು ಎಂಬತ್ತು ಹದಿನಾಲ್ಕು ಅರವತ್ತೇಳು ಇಪ್ಪತ್ನಾಲ್ಕು.
ತೊಂಬತ್ತೆಂಟು ಎಂಬತ್ತು ಹದಿನಾಲ್ಕು ಅರವತ್ತೇಳು ಇಪ್ಪತ್ನಾಲ್ಕು. ಓಕೆ ಓಕೆ, ಏಳುವರಿನ ಏಳುವರೆ ಎಂಟು ರೇಂಜಿಗೆ ಅದಾವ.
ಬರೇ ಏಳುವರೆ ಹಂಗೆ.
ಹ್ಞೂ ರೀ, ಏಳುವರೆ.
ಓಕೆ, ಕಟಿಂಗ್ ಮಾಲ್ ನೋಡ್ರಿ, ಏಳುವರೆ ಎಂಟು ರೇಂಜಿಗೆ ಅದಾವ. ಓಕೆ, ಅದ ನೋಡ್ರಿ ಇಲ್ಲಿ ಮರಿ ಕುರಿ. ಇವ ಅಪ್ಪೆ ನಿಮ್ಮವ ಇವು ತಮ್ಮ ನಿಮ್ಮವ?
ಹಾಂ, ನಮ್ಮ
ಏನು ವ್ಯಾಪಾರ ಏನೈತಿ?
ಹದಿನೈದು.
ಹದಿನೈದು ಎಲ್ಲ ಹದಿನೈದು ಏನು ಹದಿಮೂರು ಹದಿನಾಲ್ಕು ಹದಿನೈದು ರೇಂಜ್ನಾಗ ಅದಾವು.
ಹನ್ನೆರಡುವರೆ ಹದಿಮೂರು ಬಂದು ಕೊಡ್ತಾವೆ.
ಓಕೆ, ಏ ಕಟಿಂಗ್ ಎಲ್ಲ ಕಟಿಂಗ್ ಮಾಲ್ ನೋಡ್ರಿ, ಕಟಿಂಗ್ ಮಾಲ್ ಬರೋಬ್ಬರಿ ಬಂದವು ಇವತ್ತು. ಓಕೆ ನೋಡ್ರಿ ಇಲ್ಲಿ ಅದು.
ಆ ನಂದು Incredible Vishaya ಅಂತಣ್ಣ, Incredible Vishaya.
ನಿಮ್ದು ನಾನು ನಿಮಗೂ ಸಿಲ್ವರ್ ಕೊಟ್ಟಾರ ನಿಮಗೆ?
ಹಾ ಏ ಇಲ್ಲಣ್ಣ, ಅವ್ರು ಹಳಬ್ರು. ನಾವು ಈಗ ಒಂದು ಮೂರು ತಿಂಗಳ ಅಷ್ಟೇ ಚಾಲೂ ಮಾಡಿ, ಅವ್ರು ನಾಲ್ಕು ವರ್ಷ ಆತು ಅಣ್ಣ.
ಎಷ್ಟು ಮಂದಿ ಆಗ್ಯಾರ ಸಬ್ಸ್ಕ್ರೈಬ್?
ನಮ್ದು ಒಂದು ಮೂರು ಸಾವಿರ ಅದಾರ ನೋಡೋಣ. ವ್ಯೂಸ್ ಅಷ್ಟೇ ಆಕೈತಿ, ವ್ಯೂಸ್ ಅವ್ರದ್ದು ಅವ್ರದ್ದು ಅಷ್ಟೇ ಆಕೈತಿ, ವ್ಯೂಸ್ ಅವ್ರದ್ದು ಅಷ್ಟೇ ಅಷ್ಟೇ ಸೇಮ್.
ನಿಮಗೇನು ಪೇಮೆಂಟ್ ಬರಲ್ಲ ಇನ್ನು ಯೂಟ್ಯೂಬ್
ನನ್ ಚಲೋ ಆಗೈತೆ ಅಣ್ಣ, ಮನ್ ಮನ್ ಚಲೋ ಆಗೈತಿ ಈಗ. ಹ್ಞೂ ಮನ್ ಮನ್ ಚಲೋ ಆಗೈತಿ.
ನೋಡ್ತೀವಿ ಓಕೆ.
ಓಕೆ, ನಾನು ಬರೀ ಕುರಿ ವರ್ಷ ಅಲ್ಲ ಅಣ್ಣ, ಆಕಳ ಎತ್ತು ಎಲ್ಲ ಮಾಡ್ತೇನೆ. ಓಕೆ, ಹಾ ಓಕೆ, ನೋಡಿ ವಿಡಿಯೋ ನಾವು. ಹಾ ಹಾ
ಎಣ್ಣೆ ಆಗ್ಬಿಡತ್ತೆ ನೋಡು ಅವ್ನ ಎತ್ತ ಮಕ ವಿಡಿಯೋ ಮಾಡ್ಕೆ.
ಮಕ್ಕ ತೋರಿಸಿ ಅಂತೆ. ಹೆಸರೇನ ಒಂದು?
ಉದಯ್ ಉದಯ್ ಅಷ್ಟಮಿ ಹಾ ಸಿರ್ಸಿ ವಾರಕ್ಕೆ ನಲ್ವತ್ತು ಸಾವಿರ ರೂಪಾಯಿ ದುಡಿತಾನ.
ಉದಯ್. ಉದಯ್ ಯಾವ್ರಾರ? ಉದಯ್ ಯಾವ್ರಾರ? ಯಾವ್ರಾರ? ಹೌದಾ, ಭಾರಿ ದುಡಿಮೆ ಐತಿ ಹಂಗಾರೆ.
ಹಾ, ಯಾರು ಎಣ್ಣೆ ನೋಡು.
ರೊಕ್ಕ ಹತ್ಲಾಗ.
ಎಂತ ಭಾರಿ ದುಡಿಮೆ ಐತಿ.
ಹಾ ಇವ್ರು ಹಾಕ ನಕಲಿ ಮಾಡ. ಹ್ಞೂ ಅಣ್ಣ. ಓ ಸ್ನೇಹಿತರೆ ಸ್ನೇಹಿತರೆ ನೋಡ್ರಿ, ಫುಲ್ ರಶ್ ಐತಿ ಮಾರ್ಕೆಟ್ ಇವತ್ತು. ಏ ಆರಾಮ ಅಣ್ಣ. ಏ ಅಣ್ಣ ಮತ್ತೇನ ನೀವು ಆರಾಮ? ಆ, ನೋಡ್ರಿ ಇಲ್ಲಿ ಪ್ರಶಾಂತ್ ಅಣ್ಣಾರ ಅದಾರ, ಪರಿಚಯದಾರ ನೀವು ಪ್ರಶಾಂತ್ ಅಣ್ಣಾರ. ಎಲ್ಲರೂ ಇವತ್ತು ಮಾರ್ಕೆಟಿಗೆ ಬಂದ್ರ ನೋಡ್ರಿ ಇಲ್ಲಿ ಆ, ಹಗ್ಗ ಮಾರ್ತಾರ, ಬಂದ್ ಒಯ್ರಿ ಇವ್ರ ಕಡೆಗೆ. ಇವರು ಹ್ಯಾಂಡಿಕ್ಯಾಪ್ಟ್ ಅಣ್ಣಾರ, ಈ ಟೈಮ್ ಒಳಗು ಭಾಳ ಕಷ್ಟ ಪಡ್ತಾರ. ಮಾರ್ಕೆಟಿಗೆ ಬಂದ್ರೆ ಇವ್ರ ಕಡೆ. ಆ, ಪ್ರಶಾಂತ್ ಅಣ್ಣ ಇಲ್ಲೇ ಹಚ್ತೀರಾ ನೀವು? ಓಕೆ, ರಾಣೆಬೆನ್ನೂರಿಗೆ ಬಂದ್ರೆ ಮಾರ್ಕೆಟಿಗೆ ಇವ್ರ ಹತ್ರ ಒಯ್ರಿ ಹಗ್ಗನ. ಭಾಳ ಕಷ್ಟಪಡ್ತಾರ ಅಣ್ಣಾರ, ಹ್ಯಾಂಡಿಕ್ಯಾಪ್ ಅದಾರ. ಒಬ್ರ ಬಂದು ಎಲ್ಲ ಮಾಡ್ಕೊಂಡ್ ಇವ್ರ ವ್ಯಾಪಾರ ಮಾಡ್ತಾರ ನೋಡ್ರಿ ಪ್ರಶಾಂತ್ ಅಣ್ಣ. ಪ್ರಶಾಂತ್ ಅಣ್ಣ ಬಂದ್ ತಡ್ರಿ ಒಂದೇ ನಿಮಿಷ ಬಂದೆ. ಇವು ಎಲ್ಲ ಟಗರ್ ಮರಿ ಟಗರ್ ಮರಿ ಟಗರ್ ಮರಿ ಟಗರ್ ಮರಿ ಅದಾವ ನೋಡ್ರಿ ಇಲ್ಲಿ. ಎಲ್ಲ ಟಗರ್ ಮರಿ ಅದಾವು. ಟಗರ್ ಮರಿ ಅದಾವು, ಟಗರ್ ಮರಿ ಟಗರ್. ಅಣ್ಣ ಯಾವ್ದ ಮರಿ ನಿಮ್ಮ? ಹಾಂ ಹಾಂ ಸರಿ ಅಣ್ಣ. ಎಷ್ಟು? ಆರು ಆರೂವರೆ ಏಳು ಏಳುವರೆ ಅದಾವ್ರಿ? ಆರು ಆರೂವರೆ ಏಳು ಸಾವಿರ ರೂಪಾಯಿ ಆ ರೇಂಜ್ನಾಗ ಅದಾವಲ್ರಿ. ಓಕೆ ಸರಿ. ಎಲ್ಲ ಅದಾರ ಇವರು? ವಿನಾಯಕ, ಪ್ರಮೋದ್ ಅವ್ರಿ? ಇಲ್ಲ ಅದಾರ. ಹ್ಞೂ ಪ್ರಮೋದ್ ಇಲ್ಲ ಅದಾರಲ್ಲ. ಏ ಮತ್ತೇನಪ್ಪ? ಏ ನಿಮ್ಮ ಇವ್ರ ದೋಸ್ತರ ಬಟ್ಟೆ ಅಂಗಡಿಯಾರ, ಬಟ್ಟೆ ಅಂಗಡಿಯಾರ, ಬಟ್ಟೆ ಅಂಗಡಿಯಾರ.
ಇಡ ಮಾಡ್ರಿ ಅವ್ನು ಇಡ.
ಏ ಹುಡಿ ಮಳೆನಪ್ಪ ಮಳೆ.
ಇಬ್ರು ಹಿಡಕ
ಏ ಅದನ್ನ ಹಾಕಿದ್ದೆಪ್ಪ ಮೊನ್ನೆ ಅವ್ರು.
ಏನದ ನೋಡ
ಏ ಹಾಕಿ.
ಯೂಟ್ಯೂಬ್ಗೆ ಹಾಕ್ಯಣ.
ಹಾಂ ಅವತ್ತು.
ನಂಬರ್ ಏ ನಂಬರ್ ಹೇಳ ನೋಡು.
ಹಾಂ ಹಾಂ ನೋಡ್ರಿ ವಿನಾಯಕ, ಇವ ನಿಮ್ಮವ ಎಷ್ಟು? ಆರೂವರೆಯಿಂದನ ಏನು ಆರಿಂದನ ಏಳು ಎಂಟೂವರೆಯಿಂದ ಅಂತ.
ಎಂಟೂವರೆ ಅಂತ
ಓಕೆ ಚಲೋ ನೋಡ್ರಿ ಮರಿ. ಇದು ಎಷ್ಟು ವೈಟ್?
ವೈಟ್ ಹತ್ತುವರಿ.
ವೈಟ್ ಹತ್ತುವರೆ ಅಂತ ನೋಡ್ರಿ. ಓಕೆ, ಬಿಸಿಲು ಐತಲ್ಲಪ್ಪ, ಐಫೋನ್ ಇದು. ಹ್ಞೂ ಕ್ಲಿಯರ್ ಐತಿ. ಬಿಸಿಲು ಐತಲ್ಲ ಹಂಗೆ ಕಾಣ್ತೈತಿ. ಈಗ ಆಮೇಲೆ ಕ್ಲಿಯರ್ ಬರ್ತೈತಿ, ಬಿಸಿಲಿಗೆ ಹಂಗೆ ಕಾಣ್ತೈತಿ. ಹಾಂ ಕಟಿಂಗ್ ಎಲ್ಲಿ ಮಾಡ್ಸ್ಯಪ್ಪ? ನೋಡ್ರಿ ಕಟಿಂಗ್ ಭಾರಿ ಐತಿ ನೋಡ್ರಿ. ಹಾಂ ಹಾಂ ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲೂ ಅದಾವು ಅಣ್ಣ. ಇವೇನು ಇವೆಲ್ಲ ಕಟಿಂಗ್ ಮೇಲೆ ಇವು?
ಇಲ್ಲ ಇಲ್ಲ, ಸಾಕ್ ಮರಿ.
ಸಾಕವು
ತೆಗ್ಗಿನ ಮನೆ ಅಂತ ನೋಡ್ರಿ.
ನೋಡ್ರಿ ಇಲ್ಲಿ.
ಮರಿ. ಓಕೆ ಸ್ನೇಹಿತರೆ, ಇಲ್ಲಿ ಅದು ಏ ನಿಮ್ಮ ಅಣ್ಣ? ಓಕೆ, ಏ ಏನು ರೇಂಜ್ನಾಗ ಅದಾವ ರೇಟ್?
ಏಳರಿಂದ ಹಿಡಿದು ಹದಿಮೂರು ಮಟ ಅದಾವ.
ಸಾಕಾವ ಅದಾವ, ಕಟಿಂಗ್ ಮಾಲ್ ಅದಾವ, ಎಲ್ಲ ಮಿಕ್ಸ್ ಅದಾವ ಹೆಂಗೆ?
ಎಲ್ಲ ಮಿಕ್ಸ್.
ಓಕೆ, ಏಳರಿಂದ ಹದಿಮೂರು ಮಟ್ಟ ಅದಾವ.
ಹದಿಮೂರು ಮಟ ಅದಾವ.
ಓಕೆ ಸರಿ. ನೋಡ್ರಿ ಇಲ್ಲಿ ಹೆಣಗುರಿ ಹೆಣಗುರಿ ಮಾರ್ಕೆಟ್ ಐತಿ ನೋಡ್ರಿ ಇಲ್ಲಿ ಸ್ನೇಹಿತರೆ ಇಲ್ಲಿ. ಓಕೆ ಅಣ್ಣ, ಇವೆಲ್ಲ ಏನು ಕಟಗ್ರಿ ಹೋಗವ ಹೆಂಗ್ರಿ?
ಹಾಕ್ಯನಕ್ ಹೋಗ್ರಿ.
ಹಾಂ,
ಹಾಳ ಹಾಳಾಕ್ ಹೋಗ್ಯಾವು.
ಅಂದ್ರೆ ಜೋಪಾನ ಮಾಡಕ.
ಜಪನ ಮಾಡ.
ಹಾಂ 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 ಓಕೆ. ಹೆಣಗುರಿ ಎಳಗ ಯಾವ ಅಣ್ಣ?
ಇಲ್ಲ, ಹುಣ್ಸಿಕಟ್ಟಿ.
ಹುಣ್ಸಿ ಕಟ್ಟ್ಯಾರ. ಹಾಂ ಹಾಂ ಸರಿ ರೀ. ಓಕೆ, ಎಲ್ಲೋ ಹೆಣಗುರಿ ಅದ ನೋಡ್ರಿ. ಅವು ಕಟಿಂಗ್ ಮಾಲ್ ಅಂತ ಎದಕ್ಕೆ ಕೇಳಿದೆ ಅಂದ್ರೆ ಅವು ಭಾಳ ಸೊರಗ್ ಬಿಟ್ಟವು ಭಾಳ.
ಕೇಳು, ಹುಣ್ಸಿಕಟ್ಟಿ ಹುಣ್ಸಿಕಟ್ಟಿ ಕೇಳು.
ಹಾಂ ಹ್ಞೂ, ಹುಣ್ಸಿ ಕಟ್ಟ್ಯಾರ ಅಂತ ನೋಡ್ರಿ ಇವ್ರು ಎಳಗ.
ಒಯ್ ಕುರಿ. ಹಾಂ, ಒಯ್ರಿ ಒಯ್ರಿ ಒಯ್ರಿ, ಬರೀ ಎಂಟೂವರೆ.
ಏ ನಾ ಏನು ಒಯ್ ಒಯ್ದು ಏನು ಮಾಡ್ಲಿ ಬಿಡ ಅವನ್ನ. ಹಾಂ, ಎಂಟೂವರೆ ಎಂಟೂವರೆ ಬರೀ ಎಂಟೂವರೆ ಅಂತ ನೋಡ್ರಿ ಅದು.
ಹಾಂ, ಎಂಟು ಕೊಡ್ರಿ, ಎಂಟು.
ಎಂಟು ಎಂಟು ಕೊಡ್ರಿ ಅಂತ ಕೇಳ್ತಾರ ನೋಡ್ರಿ ಅಣ್ಣಾರ, ಹುಣ್ಸಿ ಕಟ್ಟ್ಯಾರ. ಓಕೆ, ಇಲ್ಲಿ ಅದ ನೋಡ್ರಿ ಇಲ್ಲಿ ಹೆಣಗುರಿ. ಅಲ್ಲಿ ಮುಗಿದು ಎಲ್ಲ ಮುಗ್ಯಾಕ ಬಂದವು, ಎಲ್ಲ ಒಯ್ಯಾಕತ್ತಾರ ಮರಿ. ಯಾಕಂದ್ರೆ ಆಕಳ ಎತ್ತು ಎಮ್ಮಿ ವಿಡಿಯೋ ಮುಗಿಸ್ತಾನೆ ನಾನು, ಲಾಸ್ಟಿಗೆ ಕುರಿ ಮಾಡಿರ್ತಾನೆ. ಎಮ್ಮಿ ಹಗಲೆಲ್ಲ ಮಾಡಲ್ಲ, ಇವತ್ತು ಮಾಡೇನಿ, ಹಂಗೆ ಸ್ವಲ್ಪ ಲೇಟ್ ಆಗೈತಿ. ಇಲ್ಲಿ ಹೆಣ್ಗುರಿ ಅದ ನೋಡ್ರಿ, ಇಲ್ಲಿ ಅದ ನೋಡ್ರಿ ಹೆಣ್ಗುರಿ. ಇವು ಆ್ಯಕ್ಚುಲಿ ಇಲ್ಲಿ ರೇಟ್ ಹೇಳೋದಕ್ಕಿಂತ ಸ್ನೇಹಿತರೆ ಜಸ್ಟ್ ನೋಡ್ಬೇಕಷ್ಟೇ, ಇವನ್ನ ಮಾರ್ಕೆಟ್ ಹೆಂಗೈತಿ ಅಂತಂದು ಜಸ್ಟ್ ನೋಡ್ಕೋಬೇಕು ನೀವು. ನಾನು ಆಕಳ ಎತ್ತು ಎಮ್ಮಿಯು ಹಾಕಿರ್ತಾನೆ, ಕುರಿಯು ಹಾಕಿರ್ತಾನೆ, ಅವ್ರ ನಂಬರ್ ಕೆಲವೊಬ್ರು ಹಾಕಿರ್ತಾನೆ. ಬಟ್ ನನಗೆ ಅನ್ಸೋ ಮಟ್ಟಿಗೆ ಅವ್ರಿಗೆ ಫೋನ್ ಹಚ್ಚಿ ಕೇಳೋದ್ರಿಂದ ಏನೂ ಫಾಯ್ದೆ ಇಲ್ಲ. ನೀವು ಇಲ್ಲಿ ಬಂದು ಫೇಸ್ ಟು ಫೇಸ್ ನೋಡಿದ್ರನ ನೀವು ನಾ ಸುಮ್ಮನೆ ನಾನು ಖರೀದಿ ಮಾಡ್ತಾನೆ, ನಾನು ಆಕಳ ಎತ್ತು ಎಮ್ಮೆ ವ್ಯಾಪಾರ ಮಾಡ್ತಾನೆ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಮೈಯಾಗೆಲ್ಲ ಚೂಲು ಕರೆಂಟ್ ಎಬ್ಬಿಸ್ಕೊಂಡು ಸುಮ್ಮನೆ ಫೋನ್ ಹಚ್ಚಿ ಕೇಳೋದ್ರಿಂದ ಟೈಮ್ ಟೈಮ್ ವೇಸ್ಟ್ ಆಕೈತಿ. ನೀವು ಇಂಥ ಟೈಮ್ನಾಗ ನಾನು ಓಕೆ ನಾನು ತಗಂತಾನೆ, ನಾನು ಡಿಸೈಡ್ ಆಗ್ಬಿಟ್ಟನಿ, ಈಗ ನಾನು ನೆಕ್ಸ್ಟ್ ಈಗ ಸಾಕಾಕತ್ತಾನೆ ಖರೀದಿ ಮಾಡ್ಬೇಕಂತ ಹೇಳಿದಾಗ ನೀವು ಅವ್ರಿಗೆ ಫೋನ್ ಹಚ್ಚಿ ಕೇಳ್ಬೇಕು. ಫೋನ್ ಹಚ್ಚಿ ಕೇಳಿ ಅದಕ್ಕಿಂತನೂ ಬೆಸ್ಟ್ ಏನಂದ್ರೆ ಸೀದಾ ಮಾರ್ಕೆಟಿಗೆ ಬರ್ಬೇಕು. ಇಲ್ಲ ಕೆಲವೊಬ್ರು ವ್ಯಾಪಾರಸ್ಥರು ಮನೆ ಹತ್ರನ ಇನ್ನೂ ಚೆನ್ನ ಚೆನ್ನಾಗಿರೋ ತೊಗೊಂಬಂದಿರ್ತಾರೆ, ಅಲ್ಲಾರ ಹೋಗ್ಬೇಕು. ಓಕೆ, ಮುಗ್ಸೋಣ ಇವತ್ತಿನ ವಿಡಿಯೋ. ಟಾಟಾ ಬೈ ಬೈ ಎಲ್ಲರಿಗೂ.